ಮೇಕೆದಾಟು ವಿಚಾರವಾಗಿ ಸರ್ಕಾರ ನ್ಯಾಯಾಲಯದ ಮೊರೆ ಹೋಗಿದ್ದು ನ್ಯಾಯ ದೊರೆಯುವ ವಿಶ್ವಾಸವಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಅವರು ಮೇಕೆದಾಟು ಯೋಜನೆಗೆ ಅವಕಾಶ ನೀಡುವುದಿಲ್ಲ ಎಂಬ ತಮಿಳುನಾಡು ಸಚಿವ ದೊರೆ ಮುರುಗನ್ ಹೇಳಿಕೆ ಬಗ್ಗೆ ಪ್ರತಿಕ್ರಿಯಿಸಿದರು ನಮ್ಮ ನೀರು ನಮ್ಮ ಹಕ್ಕು ಅವರು ಅವರದೇ ಆದ ರಾಜಕೀಯ ನಿಲುವು ತೆಗೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ ನ್ಯಾಯಾಲಯದ ಮೊರೆ ಹೋಗಿದ್ದು ಅಲ್ಲಿ ನ್ಯಾಯ ಸಿಗುವ ವಿಶ್ವಾಸವಿದೆ ಎಂದರು ಮೇಕೆದಾಟು ಯೋಜನೆಗೆ ಈಗಾಗಲೇ ಡಿಪಿಆರ್ ಸಲ್ಲಿಕೆ ಮಾಡಲಾಗಿದೆ ಈ ಯೋಜನೆ ಜಾರಿಗೆ ಸರ್ಕಾರ ಬದ್ದವಾಗಿದೆ ಕೇಂದ್ರ ಸರ್ಕಾರಕ್ಕೂ ಪ್ರಸ್ತಾವನೆ ಸಲ್ಲಿಸಿದ್ದು ನ್ಯಾಯಾಲಯದಲ್ಲಿಯೂ ಹೋರಾಟ ಮಾಡಲಾಗುವುದು ಕೃಷ್ಣಾ ನದಿ ನೀರು ಸಂಬಂಧ ಆಂಧ್ರಪ್ರದೇಶ ಮುಖ್ಯಮಂತ್ರಿಯವರೊಂದಿಗೆ ಚರ್ಚೆಗೆ ದಿನಾಂಕ ಕೇಳಿದ್ದು ದಿನಾಂಕ ನಿಗದಿ ಮಾಡಿದ ಬಳಿಕ ಹೋಗಿ ಭೇಟಿ ಮಾಡಲಾಗುವುದು ಎಂದು ಹೇಳಿದರು ನ್ಯಾಯಾಲಯಕ್ಕೆ ಯಾರು ಅಡ್ಡಿ ಮಾಡಲ್ಲ ನಾವು ಏನಿದೆ ವಾದವಾಗಬೇಕಪ್ಪ ಮಾಡ್ತೀವಿ ನಮ್ಮ ವಾದ ನಾವು ಡಿ ಪಿ ಆರ್ ಅಂತ ಡಿ ಪಿ ಆರ್ ಹಾಕಿದ್ವಿ ಯಾರಾಗಿ ಪಿ ಆರ್ ಪಿ ಆರ್ ನಾವು ಹಾಕ್ತೀವಿ ಡಿ ಪಿ ಆರ್ ಹಾಕಿದದಕ್ಕೇ ಹಿಂದೆ ಎಲ್ಲ ಬಂದಿತ್ತು ವಿ ಆರ್ ವೆರಿ ಫಾರ್ಮ್ ಕೆ ಯೋಜನೆ ಏನೇನು ಮಾಡಬೇಕು ಅದು ಕೂಡ ಮಾಡಿದ್ದು ಸೆಂಟ್ರಲ್ ಗೌರ್ಮೆಂಟ್ ಬಂದಿದೆ ಕೋರ್ಟಲ್ಲೂ ಕೂಡ ನಾವು ಡಿ ಪಿ ಟಿಗಂತ ಮಾಡ್ತೀವಿ ಬಟ್ ನನಗೆ ನ್ಯಾಯಾಲಯ ಮತ್ತು ಇವತ್ತು ಅವ್ರಿಗೆ ನಾನು ಮನವಿ ಮಾಡ್ಕೊಳ್ತೇನೆ ఇప్పుడు నిమిగ్ అనుకూల నమ్మకి జాతి నిన్న అనుకూల వేస్ట్ ఆగ సమగ్రోగే తయారీకోస్కర ఈ కష్టంగా దయట్టి సాక్షి మొత్తం ఆందో కూడా నన్ను కానీ చీఫ్ మినిస్టర్ రిక్వెస్ట్ మనం అది బేగ్